ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋ ಬಂದು ಏನಪ್ಪ ಅನ್ನೋದಾದರೆ, ಹಾವೇರಿ ಜಿಲ್ಲೆನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಉದ್ಯೋಗ ಮೇಳದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಪದವೀಧರರ ಹಿತರಕ್ಷಣಾ ವೇದಿಕೆ ಮತ್ತು ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಇವರ ಒಂದು ಸಹಯೋಗದೊಂದಿಗೆ ಹಾವೇರಿನಲ್ಲಿ ಒಂದು ಉದ್ಯೋಗ ಮೇಳ ನಡೆಯಲಿದೆ. ಯಾವಾಗಪ್ಪ ಅದನ್ನೋದಾದರೆ, ಇದೇ ಬರುವ ಶುಕ್ರವಾರ 9ನೇ ತಾರೀಕು ನಡೆಯಲಿದೆ ಅಂದ್ಕೊಳ್ಳಿ. ಆ ಒಂದು ಉದ್ಯೋಗ ಮೇಳದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಒಂದು ಉದ್ಯೋಗ ಮೇಳದಲ್ಲಿ ಯಾರೆಲ್ಲ ಪಾಲ್ಗೊಳ್ಳಬಹುದು, ಯಾವ ಒಂದು ಎಜುಕೇಷನ್ ಅವರು ಪಾಲ್ಗೊಳ್ಳಬಹುದು ಅಂತ ಡೀಟೇಲ್ ಆಗಿ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನೋಡುವ ಬನ್ನಿ. ಏಕೆ ತಡ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಉದ್ಯೋಗ ಮೇಳ ಬಂದು ಹಾವೇರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಮುಂದಿನ ಒಂದು ವಿಡಿಯೋ ಕೊನೆಯಲ್ಲಿ ಎಲ್ಲಿ ನಡೀತಾ ಇದೆ, ಯಾವ ಪ್ಲೇಸಲ್ಲಿ ನಡೀತಾ ಇದೆ, ಲೊಕೇಶನ್ ಯಾವುದು ಅಂತ ಕೂಡ ನಾನು ಡೀಟೇಲ್ಸ್ ಆಗಿ ಹೇಳ್ತೀನಂತೆ. ಅದೇ ಥರ ಲೊಕೇಶನ್ ಡೀಟೇಲ್ಸ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಚೆಕ್ಔಟ್ ಮಾಡಿಕೊಳ್ಳಬಹುದಾಗಿರುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಯಾವುದೆಲ್ಲ ವಿದ್ಯಾರ್ಹತೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬಹುದು ಅನ್ನೋದಾದರೆ, 7th ಮುಗಿಸಿರೋರು, SLC ಮುಗಿಸಿರೋರು, PUC ಮುಗಿಸಿರೋರು, ITIನ ಕಂಪ್ಲೀಟ್ ಮಾಡಿರೋರು, ಮತ್ತು ಡಿಪ್ಲೊಮಾನ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರು, BE complete ಮಾಡಿರ್ತಕ್ಕಂಥವ್ರು, ಮತ್ತು NTC complete ಮಾಡಿರ್ತಕ್ಕಂಥವ್ರು, ಹಾಗೆ D.Ed complete ಮಾಡಿರೋರು, CPEd complete ಮಾಡಿರೋರು, ಅಥವಾ B.Edನ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರು, BPEd ಆಗಿರ್ಬೋದು, BBA ಆಗಿರ್ಬೋದು, MBA ಆಗಿರ್ಬೋದು, MA, MCom, MSc ಮತ್ತು MEd, MPhil ಮತ್ತು PhD ಅವರು ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬಹುದಾಗಿರುತ್ತೆ. ನಾನು ಇಷ್ಟೊತ್ತರೆಗೂ ಯಾವೆಲ್ಲ ಒಂದು ವಿದ್ಯಾರ್ಹತೆಯನ್ನು ಹೇಳಿದೆ ಅವರೆಲ್ಲರೂ ಕೂಡ ಖಂಡಿತವಾಗಿಯೂ ಈ ಒಂದು ಉದ್ಯೋಗ ಮೇಳದ ಸದುಪಯೋಗ ಪಡೆದುಕೊಳ್ಳಬಹುದಾಗಿರುತ್ತೆ. ಈ ಒಂದು ಉದ್ಯೋಗ ಮೇಳ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಡೀತಾ ಇರತಕ್ಕಂಥದ್ದು ಹಾವೇರಿನಲ್ಲಿ ನಡೀತಾ ಇದೆ. ಈ ಒಂದು ಉದ್ಯೋಗ ಮೇಳದ ಶುರುವಾಗುವ ಸಮಯ ಬಂದು ಬೆಳಗ್ಗೆ 9ರಿಂದ ಪ್ರಾರಂಭವಾಗುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲಿ 2000ಕ್ಕೂ ಅಧಿಕ ಕಂಪನಿಗಳು, ಬ್ಯಾಂಕಿಂಗ್ ಸೆಕ್ಟರ್ಗಳು ಅಥವಾ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗಳು ಎಲ್ಲರೂ ಪಾಲ್ಗೊಳ್ಳುತ್ತಾರೆ ಅಂತಲೇ ತಿಳಿಸಿದ್ದಾರೆ. ಸೊ 2000 ಪ್ಲಸ್ ಎಲ್ಲ ಒಂದು ಎಜುಕೇಷನ್ಗೂ ರಿಲೇಟೆಡ್ ಕಂಪ್ನಿಗಳು ಬಂದರೆ ತುಂಬ ಅತ್ಯದ್ಭುತವಾದಂಥ ಒಂದು ಉದ್ಯೋಗ ಮೇಳ ಇದಾಗೋದ್ರಲ್ಲಿ ಸಂಶಯವಿಲ್ಲ ಅಂದ್ಕೊಳ್ಳಿ.
ಅದ್ಭುತವಾಗಿರುತ್ತೆ. ಟೋಟಲ್ ಆಗಿ ಸಕ್ಕದಾಗಿ ಯಾರೆಲ್ಲ ಜಾಬ್ ಆಪರ್ಚುನಿಟಿ ಹುಡುಕ್ತಾ ಇದ್ದಾರೆ ಅವರು ಇರ್ತಕ್ಕಂಥ ಒಂದು ಜಾಗದಲ್ಲೇ ನೀವೇನಾದರೂ ಅದೇ ಭಾಗದವರಾಗಿದ್ದು ಸುತ್ತಮುತ್ತಲಿನ ಪ್ರದೇಶದವರಾಗಿದ್ದು ಉದ್ಯೋಗಗಳನ್ನು ಹುಡುಕ್ತಾ ಇದ್ದರೆ ಅವರಿಗೆಲ್ಲ ತುಂಬ ಒಂದು ದೊಡ್ಡ ಅಪಾರ್ಚುನಿಟಿನೇ ಅಂತ ಹೇಳ್ಬೋದು. ನಿಮ್ಮ ಕಾಲೇಜಲ್ಲಿ ಏನಾದರೂ ಪ್ಲೇಸ್ಮೆಂಟ್ನ ಮಿಸ್ ಮಾಡ್ಕೊಂಡಿದ್ದರೆ ಖಂಡಿತವಾಗಿಯೂ ಇಲ್ಲಿ ಅಟೆಂಡ್ ಮಾಡ್ಬೋದಾಗಿರುತ್ತೆ. ನಿಮಗೆ ಇಚ್ಛೆಗೆ ಅನುಸಾರವಾಗಿ ಯಾವುದಾದ್ರೂ ಒಂದು ಅಪಾರ್ಚುನಿಟಿ ನಿಮಗೆ ಸಿಕ್ಕರೆ, ಉದ್ಯೋಗ ಅವಕಾಶ ನಿಮಗೆ ಸಿಕ್ಕರೆ ಖಂಡಿತವಾಗಿಯೂ ಟ್ರೈ ಮಾಡಬಹುದಾಗಿರುತ್ತೆ. ನಾನು ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಈ ಒಂದು ಉದ್ಯೋಗ ಮೇಳದಲ್ಲಿ 2000ಕ್ಕೂ ಹೆಚ್ಚು ಕಂಪ್ನಿಗಳು ರಿಜಿಸ್ಟರ್ ಮಾಡ್ಕೊತಾ ಇದ್ದಾವೆ ಅಂತಲೇ ತಿಳಿಸಿದ್ದಾರೆ. ಸೊ ಇದೊಂದು ಅದ್ಭುತವಾಗಿರ್ತಕ್ಕಂಥ ಅಪಾರ್ಚುನಿಟಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು 2000 ಕಂಪ್ನಿಗಳಲ್ಲಿ ನಿಮಗೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ಸ್ ಆಗಿರ್ಬೋದು, ಅಥವಾ ಪ್ರೈವೇಟ್ ಕಂಪ್ನೀಸ್ಗಳಾಗಿರ್ಬೋದು, ಆ ಥರದ ಎಲ್ಲ ಥರದ ಒಂದು mixture of companies, mixture of opportunities ಈ ಒಂದು ಉದ್ಯೋಗ ಮೇಳದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದಾಗಿರುತ್ತೆ. ಮತ್ತು ಮುಖ್ಯವಾಗಿ ಈ ಒಂದು ಉದ್ಯೋಗ ಮೇಳದ ಬಗ್ಗೆ ಹೇಳೋದಾದರೆ ಇದಕ್ಕೆ ಯಾವುದೇ ಥರದ ಪ್ರವೇಶ ಶುಲ್ಕ ಇರುವುದಿಲ್ಲ. ಅಂದರೆ ಇದಕ್ಕೆ ಯಾವುದೇ ಥರದ ನಿಮಗೆ ಎಂಟ್ರಿ ಫೀಸ್ ಇರೋದಿಲ್ಲ. ಆರಾಮಾಗಿ ನೀವು ಫ್ರೀಯಾಗಿಯೇ ಹೋಗ್ಬಿಟ್ಟು ನಿಮಗೆ ಇಚ್ಛಾನುಸಾರವಾಗಿ ಯಾವುದಾದ್ರೂ ಕಂಪ್ನಿ ಇಷ್ಟ ಆಗಿ ನೀವೇನಾದರೂ ಸೇರ್ಕೋಬೇಕು ಅಂದರೆ ಸೇರಿಕೊಳ್ಳಬಹುದಾಗಿರುತ್ತೆ. ಈ ಒಂದು ಉದ್ಯೋಗ ಮೇಳಕ್ಕೆ ಯಾರಾದರೂ ಹೋಗಲು ಇಚ್ಛೆ ಇದ್ದವರು ಖಂಡಿತವಾಗಿಯೂ ಹೋಗಬಹುದಾಗಿರುತ್ತೆ. ಹೋಗುವವರಿಗೆಲ್ಲ ಕೆಲವೊಂದಿಷ್ಟು ಮುಖ್ಯವಾದ ಅಂಶಗಳಿವೆ, ಅದನ್ನು ಗಮನದಲ್ಲಿಟ್ಕೊಂಡು ಹೋಗಿ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ನ ಕ್ಯಾರಿ ಮಾಡಬೇಕಾಗಿರುತ್ತೆ, ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಇನ್ಸ್ಟ್ರಕ್ಷನ್ಸ್ ಇದೆ ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬೇಕಾದ್ರೆ. ಅದೆಲ್ಲ ಏನಪ್ಪ ಅನ್ನೋದಾದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುತ್ತೀರಾ, ತಾವು ತಮ್ಮೆಲ್ಲ ಒಂದು ಎಜುಕೇಷನ್ ಅಂದರೆ ಶೈಕ್ಷಣಿಕ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಆಧಾರ್ ಕಾರ್ಡ್ ಮತ್ತು ಬಯೋಡೇಟಾ ಅಂದರೆ ರೆಸ್ಯೂಮೆ, ಅದರ ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋನ ಕೂಡ ತೆಗೆದುಕೊಂಡು ಹೋಗಬೇಕಾಗಿರುತ್ತೆ ಕಡ್ಡಾಯವಾಗಿ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಹೋಗಬೇಕು ಅನ್ನೋದಾದರೆ ಈ ಎಲ್ಲ ಒಂದು ಡಾಕ್ಯುಮೆಂಟ್ಸ್ನ ತಪ್ಪದೆ ಮರೆಯದೆ ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲು ರಿಜಿಸ್ಟರ್ ಮಾಡ್ಕೋಬೇಕಾಗಿರುತ್ತೆ. ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ನಾನು ಮೊಬೈಲ್ ನಂಬರ್ಗಳನ್ನು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಅದರ ಮೂಲಕ ಕೂಡ ರಿಜಿಸ್ಟರ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಾಂದರೆ ಇವ್ರದ್ದೇ ಆದಂಥ ಒಂದು ರಿಜಿಸ್ಟ್ರೇಷನ್ QR code ಕೊಟ್ಟಿದ್ದಾರೆ, ಆ ಒಂದು QR code scan ಮಾಡುವ ಮೂಲಕ ಕೂಡ ನೀವು ನಿಮ್ಮ ಒಂದು ನೋಂದಣಿನ ಮಾಡಿಕೊಳ್ಳಬಹುದಾಗಿರುತ್ತೆ. ನಾನು ಆವಾಗಲೇ ಹೇಳಿದಂಗೆ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಯಾರಾದರೂ ಇದ್ದರೆ, ರಿಲೆವೆಂಟ್ ಆಗಿರತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ನಿಮ್ಮ ಹತ್ರ ಇದ್ದರೆ, ನೀವೇನಾದರೂ ಉದ್ಯೋಗ ಆಕಾಂಕ್ಷಿಗಳಾಗಿದ್ದು ಹತ್ತಿರದಲ್ಲೇ ಉದ್ಯೋಗ ಪಡೆದುಕೊಳ್ಳಬೇಕನ್ನೋ ಒಂದು ಆಸೆ ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಹೋಗಬಹುದಾಗಿರುತ್ತೆ. ನಾನು ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ನ ತಪ್ಪದೇ ಕ್ಯಾರಿ ಮಾಡ್ಕೊಂಡು ಹೋಗಿ. ಈ ಒಂದು ಉದ್ಯೋಗ ಮೇಳ ನಡೀತಾ ಇರ್ತಕ್ಕಂಥ ಸ್ಥಳ ಬಂದು, ಪ್ಲೇಸ್ ಬಂದು ಎಲ್ಲಿ ಅನ್ನೋದಾದರೆ ಮುನ್ಸಿಪಲ್ ಪ್ರೌಢಶಾಲೆ ಹಾವೇರಿನಲ್ಲಿ ಈ ಒಂದು ಜಾಗದಲ್ಲಿ ಉದ್ಯೋಗ ಮೇಳ ನಡೆಯಲಿದೆ. ಬೆಳಿಗ್ಗೆ 9 ಗಂಟೆಯಿಂದ ಶುರುವಾಗಲಿದೆ. ಸಮಯಕ್ಕೆ ಸರಿಯಾಗಿ ಹೋಗಬೇಕಾಗಿ ಎಲ್ಲ ಒಂದು ವಿದ್ಯಾರ್ಥಿಗಳಲ್ಲಿ ನನ್ನ ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಯಾಕಂದರೆ ಯಾರಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಆದಷ್ಟು ಬೇಗನೆ ಹೋಗ್ಬಿಟ್ಟು ನಿಮ್ಮ ಒಂದು ಅಪಾರ್ಚುನಿಟಿನ ಗ್ರ್ಯಾಬ್ ಮಾಡ್ಕೊಳ್ಳಿ. ಆವಾಗಲೇ ಹೇಳ್ದಂಗೆ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಮುಂಚೆನೇ ರಿಜಿಸ್ಟರ್ ಮಾಡಿಕೊಂಡು ಹೋಗಬೇಕಾಗಿರುತ್ತೆ. ಡೈರೆಕ್ಟಾಗಿ ಹೋದರೆ ಅಲ್ಲೋ ಇದೇನಾ ಏನು ಅಂತ ಅದನ್ನು ಕೂಡ ಒಂದು ಸರ್ತಿ ನಾನು ನಂಬರ್ ಕೊಟ್ಟಿರ್ತೀನಲ್ಲ, ಆ ಒಂದು ನಂಬರ್ಗೆ ಕರೆ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲ ಸ್ಪಾಟ್ ರಿಜಿಸ್ಟ್ರೇಷನ್ ಇದೆ ಅಂದರೂ ಕೂಡ ಅವ್ರು ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ನೀವು ಸ್ಪಾಟ್ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಳ್ಳಬಹುದಾಗಿರುತ್ತೆ. ಸೊ ಒಂದು ಅದ್ಭುತವಾದಂಥ ಅಪರ್ಚುನಿಟಿ ನಿಮ್ಮ ಒಂದು ಹಾವೇರಿ ಜಿಲ್ಲೆನಲ್ಲಿ ಸಿಗಲಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಯಾರೆಲ್ಲ ಹೊಸದಾಗಿ ಜಾಬ್ ಹುಡುಕ್ತಾ ಇದ್ದೀರಾ, ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಅವ್ರಿಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಅಪರ್ಚುನಿಟಿ ಇದಾಗಿರುತ್ತೆ. ಸೊ ಈ ಒಂದು ಅಪರ್ಚುನಿಟಿನ ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಮತ್ತೆ ಸಿಗುವ ಮತ್ತಷ್ಟು ಹೊಸ ಹೊಸ ಅಪರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.